ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ವಿಡಿಯೋಗೆ. ಇವತ್ತು ದ್ವಿತೀಯ ಪಿಯುಸಿಯ ಇತಿಹಾಸ ಸಂಬಂಧಿಸಿದ ಅಧ್ಯಾಯ 4.2ಗೆ ಬುದ್ಧನ ಜೀವನ ಮತ್ತು ಬೋಧನೆ ಎಂಬ 10 ಅಂಕದ ಪ್ರಶ್ನೆ ಇಂದು ನಾವು ಅಭ್ಯಾಸ ಮಾಡ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ಬುದ್ಧನ ಜೀವನ ಮತ್ತು ಬೋಧನೆಗಳು ಇಂದು ನಾವು ಚರ್ಚೆ ಮಾಡ್ತಾ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಚಾನಲಲ್ಲಿ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಾವು ಪಿಯುಸಿಗೆ ಸಂಬಂಧಿಸಿದ ವಿಡಿಯೋಗಳು ಹಾಕ್ತಾ ಇರ್ತೀವಿ ನಮ್ಮ ಚಾನಲಲ್ಲಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಸೊ ಗೌತಮ್ ಬುದ್ಧ ಅವರ ಆರಂಭಿಕ ಜೀವನ ನೋಡ್ತಾ ಇದ್ದೀರಲ್ಲ, ನಾನು ಇವಾಗ ಓದ್ತಾ ಹೋಗ್ತೀನಿ, ನೀವು ಕೇಳ್ತಾ ಇರಬೇಕು. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಮೊದಲು ಬೌದ್ಧ ಧರ್ಮ, ಗೌತಮ್ ಬುದ್ಧನ ಆರಂಭಿಕ ಜೀವನ. ಬೌದ್ಧ ಧರ್ಮದ ಸ್ಥಾಪಕ ಗೌತಮ್ ಬುದ್ಧ. ಅವನು ಸಾ.ಶ.ಪೂ. 583ರಲ್ಲಿ ಲುಂಬಿನಿಯ ವನ, ಈಗಿನ ನೇಪಾಳಿನಲ್ಲಿ ಜನಿಸಿದನು. ಈತನ ಮೊದಲ ಹೆಸರು ಸಿದ್ಧಾರ್ಥ. ರಾಜ ಶುದ್ಧೋಧನ ಮತ್ತು ರಾಣಿ ಮಾಯಾದೇವಿಯ ಅವರ ತಂದೆ ತಾಯಿಯರು. ಸೊ ನೋಡ್ತಾ ಇದ್ದೀರಲ್ಲ, ಗೌತಮ್ ಬುದ್ಧ ಅವ್ರದ್ದು ಫ್ಯಾಮಿಲಿ ಹೇಳ್ತಾ ಇದ್ದೀನಲ್ಲ. ಮೊದಲ ಹೆಸರು ಸಿದ್ಧಾರ್ಥ ಅಂತ ಇಲ್ಲಿ ನಾನು ಅಂಡರ್ಲೈನ್ ಮಾಡಿದ್ದೇನಲ್ಲ. ಸೊ ಎಲ್ಲೋ ಎಲ್ಲೋ ಎಲ್ಲ ಮಾಡಿದ್ದೇವಲ್ಲ, ಅದು ಇಂಪಾರ್ಟೆಂಟ್ ಅಂದ್ಕೊಳ್ಬೋದು. ಸೊ ಇವನು ಶುದ್ಧೋಧನ ಕಪಿಲವಸ್ತುವಿನ ಶಾಖಿ ಕುಲದ ಮುಖಂಡನಾಗಿದ್ದನು. ಸಿದ್ಧಾರ್ಥ 7 ದಿನ ಮಗುವಿದ್ದಾಗೆ ಅವರ ಮಾಯಾದೇವಿ ಅವರ ತಾಯಿ ಮರಣ ಹೊಂದುತ್ತಾರೆ. ಅದರಿಂದಾಗಿ ಅವನು ಅವರ ಚಿಕ್ಕಮ್ಮ ಮಹಾಪ್ರಜಾಪತಿ ಗೌತಮಿ ಅವನನ್ನು ಸಾಕುತ್ತಾಳೆ. ಸಿದ್ಧಾರ್ಥನನ್ನು ಅತ್ಯಂತ ಸುಖ ಭೋಗದಲ್ಲಿ ಬೆಳೆಸುತ್ತಾಳೆ ಅವರ ಚಿಕ್ಕಮ್ಮ. ಅವನಿಗೆ 16ನೇ ವಯಸ್ಸಿಗೆ ಯಶೋಧರಳೊಂದಿಗೆ ವಿವಾಹ ಮಾಡಲಾಯಿತು. ಅವರಿಗೆ ಜನಿಸಿದ ಗಂಡು ಮಗುವಿಗೆ ರಾಹುಲ್ ಎಂದು ಹೆಸರಿಸಲಾಯಿತು. ಸೊ ಇವರ ಸಿದ್ಧಾರ್ಥ ಅವರಿಗೆ ಮಗು ಕೂಡ ಇರುತ್ತೆ, ರಾಹುಲ್ ಅಂತ ಗಂಡು ಮಗ. ಸೊ ಜಾತಕ ಕಥೆಯ ಪ್ರಕಾರ ಒಂದು ಸಂಜೆ ಸಿದ್ಧಾರ್ಥ ಅರಮನೆಯಿಂದ ಆಚೆ ಹೋಗುತ್ತಾನೆ. ಅಲ್ಲಿ ಹೋದಾಗ ಒಬ್ಬ ವೃದ್ಧ, ಒಬ್ಬ ರೋಗಿ, ಒಂದು ಶವಯಾತ್ರೆ, ಒಬ್ಬ ಸನ್ಯಾಸಿ ಕಂಡನು. ಇವು 4 ಇಂಪಾರ್ಟೆಂಟ್ ಇರುತ್ತೆ. ಸೊ ನೀವು ನೋಟ್ ಮಾಡ್ಕೊಳ್ಬೇಕು. ಒಬ್ಬ ವೃದ್ಧ, ಒಬ್ಬ ರೋಗಿ, ಒಬ್ಬ ಶವಯಾತ್ರೆ ಮತ್ತು ಒಬ್ಬ ಸನ್ಯಾಸಿ ಕಂಡನು. ಮೊದಲು 3 ದೃಶ್ಯಗಳಲ್ಲಿ ಸಿದ್ಧಾರ್ಥ ಕೆಲವು ದುಃಖ ಮತ್ತು ನೋವು ಕಂಡರೆ, ನಾಲ್ಕನೇ ದೃಶ್ಯದಲ್ಲಿ ಸಂತೋಷವನ್ನು, ಅಂದರೆ ಪ್ರಾಪಂಚಿಕ ಜೀವನ ತ್ಯಜಿಸಿದ ಒಬ್ಬ ಸನ್ಯಾಸಿಯನ್ನು ಕಂಡನು. ಸೊ ಇನ್ನು ನಾವು ನೋಡ್ತಾ ಇರ್ಬೋದು, ಒಬ್ಬ ಮೂರು ಪಾತ್ರದಲ್ಲಿ ನಾವು ಒಂದು ದುಃಖ ಕಾಣಿಸ್ತೇ ನೋಡ್ತಾ ಇದ್ದೀರಲ್ಲ. ಸನ್ಯಾಸಿ ಎಂದು ಅವರಿಗೆ ಸರಿಯಾಗಿ ಅನ್ನಿಸ್ತು. ನೋಡ್ತಾ ಇದ್ದೀರಲ್ಲ, ಪ್ರಾಂಚಮಿಕ ಜೀವನ ಸನ್ಯಾಸಿ ಕಂಡನು. ಈ 4 ದೃಶ್ಯಗಳು ಸಿದ್ಧಾರ್ಥನ ಮೇಲೆ ಗಾಢವಾದ ಪರಿಣಾಮ ಬೀರಿದವು. ಆದ್ದರಿಂದ ಸಿದ್ಧಾರ್ಥ ಪ್ರಾಪಂಚಿಕ ಜೀವನ ತ್ಯಜಿಸಲು ನಿರ್ಧರಿಸಿದನು. ಇವನು ದುಃಖಕ್ಕೆ ಮೂಲ ಕಾರಣ ಕಂಡುಹಿಡಿಯಲು ಹೆಂಡತಿ, ಮಗು, ತಂದೆ ತಾಯಿ ಮತ್ತು ರಾಜ್ಯವನ್ನು ತ್ಯಾಗ ಮಾಡಿದನು. ಈ ಘಟನೆಯನ್ನು ಮಹಾಪರಿತ್ಯಾಗವೆಂದು ಕರೆಯಲಾಗಿದೆ. ಸೊ ಈಗ ನಾಲ್ಕು ದೃಶ್ಯಗಳು ನೋಡಿ. ಅವನು ನಾಲ್ಕನೇ ದೃಶ್ಯವನ್ನು ನೋಡುತ್ತಾನೆ ಒಬ್ಬ ಸನ್ಯಾಸಿ. ಅದರಿಂದ ಅವನು ಕೂಡ ಸನ್ಯಾಸಿ ಆಗಬೇಕಂತ ಎಲ್ಲ ಬಿಟ್ಟು ಹೋಗುತ್ತಾನೆ. ಸೊ ಸಿದ್ಧಾರ್ಥನನು ಅಲೆಮಾರಿ ಸನ್ಯಾಸಿ ಜೀವನವನ್ನು ನಡೆಸಿದನು. ಆಸೆಯಿಂದ ದೂರವಿದ್ದು ಕೆಲವು ತಪಸ್ಸಿನಿಂದ ಜ್ಞಾನೋದಯ ಸಾಧ್ಯವಿಲ್ಲ ಅರಿತನು. 35ನೇ ವಯಸ್ಸಿನಲ್ಲಿ ಗಾಯದ ಆಲದ ಮರವೊಂದು ಕೆಳಗೆ ಜ್ಞಾನೋದಯವಾಯಿತು. ಅಂದರೆ 35 ವರ್ಷದಲ್ಲಿ ಗಾಯದ ಆಲದ ಮರ ಕೆಳಗೆ ಜ್ಞಾನೋದಯ ಪಡೆದುಕೊಂಡರು. ಅಂದಿನಿಂದ ಬುದ್ಧನೆಂದೇ ಹೆಸರಾದನು. ಬುದ್ಧನೆಂದರೆ ಜ್ಞಾನ ಅಂತ. ಬುದ್ಧನಿಗೆ ತಥಾಗತನೆಂದು ಕೂಡ ಕರೆಯಲಾಗುತ್ತದೆ. ತಥಾಗತನೆಂದು ಕೂಡ ಕರೆಯಲಾಗುತ್ತದೆ. ತಥಾಗತ ಎಂದರೆ ಸತ್ಯವನ್ನು ಅರಿಯುವನು ಎಂದರ್ಥ. ಅವನು ಸ್ಥಾಪಿಸುವ ಧರ್ಮ ಬೌದ್ಧ ಧರ್ಮವೆಂದು ಕರೆಯಲ್ಪಟ್ಟಿತ್ತು. ಸೊ ಹೀಗಿದೆ. ಮತ್ತು ಈಗ ಇನ್ನೂ ಕೂಡ ನೋಡೋಣ. ಬುದ್ಧ ತನ್ನ ಉಳಿದ ಜೀವನವನ್ನು ಜನ ಕಲ್ಯಾಣಕ್ಕಾಗಿ ಸಮರ್ಪಿಸಿದನು. ಬನಾರಸ್ ಸಮೀಪ ಸಾರನಾಥನ ಜಿಂಕವನಕ್ಕೆ ತೆರಳಿ ಅಲ್ಲಿ ತನ್ನ ಪ್ರಥಮ ಪ್ರವಚನ ನೀಡಿದನು. ಇದನ್ನು ಧರ್ಮಚಕ್ರ ಪ್ರವರ್ತನ ಅಂದು ಧರ್ಮಚಕ್ರದ ತಿರುವಿಕೆ ಎಂದು ಕರೆಯಲಾಗಿದೆ. ಧರ್ಮಚಕ್ರ ಬೌದ್ಧ ಧರ್ಮದ ಚಿಹ್ನೆಯಾಗಿದೆ. ಮತ್ತು 45 ವರ್ಷಗಳ ಕಾಲ ಗೌತಮ ಬುದ್ಧ ತನ್ನ ಸಿದ್ಧಾಂತ ಬೋಧಿಸುವ ಸಂಚರಿಸಿದನು. ಆತನು ವ್ಯಕ್ತಿತ್ವ ಮತ್ತು ಸರಳತೆ ಜನರನ್ನು ಬೌದ್ಧ ಧರ್ಮಕ್ಕೆ ಸೆಳೆಯಿತು. ಬುದ್ಧ ತನ್ನ 80ನೇ ವಯಸ್ಸಿನಲ್ಲಿ ಉತ್ತರ ಪ್ರದೇಶದ ಕುಶಿನಗರದಲ್ಲಿ ಪರಿನಿರ್ವಾಣ ಹೊಂದಿದನು. ಅಂದರೆ 80ನೇ ವಯಸ್ಸಿನಲ್ಲಿ ಮರಣ ಹೊಂದಿದನು ಅಂತ ಹೇಳ್ತಾ ಇದೆ. ಸೊ ಎಡ್ವಿನ್ ಅರ್ನಾಲ್ಡ್ ಬುದ್ಧನನ್ನು ಏಷ್ಯಾದ ಬೆಳಕು ಎಂದು ಕರೆದಿದ್ದಾನೆ. ಒಂದು ಆಸಕ್ತಿಕರ ವಿಷಯವೇನೆಂದರೆ ಬುದ್ಧನ ಜನನ, ಜ್ಞಾನೋದಯ ಮತ್ತು ಮರಣ ನಿರ್ವಾಣ ಪೌರ್ಣಿಮೆಯಂದೇ ಸಂಭವಿಸಿದೆ. ಅವನ ಜನ್ಮದಿನವು ಬುದ್ಧ ಪೂರ್ಣಿಮೆ ಎಂದು ಹೆಸರುವಾಸಿಯಾಗಿದೆ. ಸೊ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಇವಾಗ ಮತ್ತು ಬುದ್ಧನ ಬೋಧನೆಗಳು ನಾವು ನೋಡ್ಕೊಳ್ಳೋಣ. ಬುದ್ಧನು ತನ್ನ ಅನುಯಾಯಿಗಳಿಗೆ ನಾಲ್ಕು ಮೂಲತತ್ವಗಳಾದ ಸತ್ಯ, ಅಹಿಂಸೆ, ನೋವು ಮಾಡಿದವರು, ಆಸ್ತಿಯೇ ಕಳ್ಳತನ ಮಾಡಿದವರು ಮತ್ತು ಬ್ರಹ್ಮಚರ್ಯ ಪಾವಿತ್ರ್ಯತೆ ಬೋಧಿಸಿದನು. ಅಲ್ಲದೆ ನಾಲ್ಕು ಆರ್ಯ ಸತ್ಯಗಳನ್ನು ಬೋಧಿಸಿದನು. ಅವುಗಳೆಂದರೆ ಒಂದು, ಪ್ರಾಪಂಚಿಕ ಜೀವನ ದುಃಖಮಯವಾಗಿದೆ. ಎರಡನೇದು ಹೀಗಿದೆ, ಆಸೆಯೇ ದುಃಖಕ್ಕೆ ಮೂಲ ಕಾರಣ. ಮತ್ತು ಮೂರನೇದು, ಆಸೆಯನ್ನು ನಿಗ್ರಹಿಸುವುದರಿಂದ ಪುನರ್ಜನ್ಮವನ್ನು ಕೊನೆಗಾಣಿಸುವುದು. ಮತ್ತು ನಾಲ್ಕನೇದು, ಆಸೆಯನ್ನು ಕೊನೆಗಾಣಿಸುವ ಅಷ್ಟಾಂಗ ಮಾರ್ಗವನ್ನು ಅನುಸರಿಸಬೇಕು. ಮತ್ತು ಅಷ್ಟಾಂಗ ಮಾರ್ಗಗಳೆಂದರೆ ಒಳ್ಳೆಯ ನಂಬಿಕೆ, ಒಳ್ಳೆಯ ಆಲೋಚನೆ, ಒಳ್ಳೆಯ ಮಾತು, ಒಳ್ಳೆಯ ನಡತೆ, ಒಳ್ಳೆಯ ಪ್ರಯತ್ನ, ಒಳ್ಳೆಯ ಧಾನ್ಯ ಮತ್ತು ಒಳ್ಳೆಯ ಜೀವನೋಪಾಯ, ಒಳ್ಳೆಯ ಮನಸ್ಥಿತಿ, ಇವು ಇಷ್ಟುಗನ ಇದಾವೆ, ನೋಡ್ತಾ ಇರ್ಬೋದು. ಮತ್ತು ಬುದ್ಧನ ನಡತೆಗೆ ಮಹತ್ವ ಕೊಟ್ಟನು ವಿನಃ ಧರ್ಮಾಚರಣೆ ಮತ್ತು ಬಲಿಗಳೆಲ್ಲ. ಅವನು ಜಾತಿ ಪದ್ಧತಿ ವಿರೋಧಿಸಿ ಸಮಾನತೆಯನ್ನು ಪ್ರತಿಪಾದಿಸಿದನು. ಅಹಿಂಸೆಗೆ ಮಹತ್ವ ನೀಡಿದನು. ಅವನು ದೇವರ ಕುರಿತು ಏನನ್ನೂ ಹೇಳಲಿಲ್ಲ. ಬುದ್ಧ ತನ್ನ ಸಂಘಕ್ಕೆ ಎಲ್ಲ ಜಾತಿಯ ಪುರುಷ ಮತ್ತು ಸ್ತ್ರೀಯರಿಗೆ ಪ್ರವೇಶ ನೀಡಿದನು. ಸೊ ಇಷ್ಟು ಇದಾಯಿತು. ಬೌದ್ಧ ಧರ್ಮ ಪ್ರಸಾರ. ಬೌದ್ಧ ಧರ್ಮ ಭಾರತ ಉದ್ದಗಲಕ್ಕೂ ಪಸರಿಸುತ್ತದೆ. ಇದು ಭಾರತದ ಗಡಿ ದಾಟಿ ಚೀನಾದ ಟಿಬೆಟ್ ಮತ್ತು ಮಯನ್ಮಾರ್, ಸಿಲೋನ್, ಮಧ್ಯ ಏಷ್ಯಾ ಮತ್ತು ಆಗ್ನೇಯ ಏಷ್ಯಾಗಳಲ್ಲಿ ಹರಡಿತು. ಪ್ರಸಾರಕ್ಕೆ ಕಾರಣಗಳು. ಪ್ರಸಾರಕ್ಕೆ ಕಾರಣ ನಾವು ನೋಡ್ತಾ ಇದ್ದೀವಲ್ಲ, ಸರಳ ಬೋಧನೆಗಳು. ಬೌದ್ಧ ಧರ್ಮ ಬೋಧನೆಯನ್ನು ಸರಳ ಮತ್ತು ಸುಲಭವಾಗಿ ಅನುಸರಿಸುವುದರಿಂದ ಅದರಿಂದ ಜನರು ಅದನ್ನು ಒಪ್ಪಿಕೊಂಡರು. ದೇಶೀಯ ಭಾಷೆ. ಬುದ್ಧನು ಸಾಮಾನ್ಯ ಜನರ ಭಾಷೆಗಳಲ್ಲಿ ಪಾಲಿ ಮತ್ತು ಪ್ರಾಕೃತದಲ್ಲಿ ಬೋಧಿಸಿದರು. ಜನರು ಸುಲಭವಾಗಿ ಅರ್ಥ ಮಾಡಿಕೊಳ್ಳುತ್ತು. ಹಲವಾರು ಬೌದ್ಧ ಧರ್ಮವನ್ನು ಸ್ವೀಕರಿಸಿದರು. ಸಮಾನತೆ ತತ್ವಗಳು. ಜಾತಿ ಪದ್ಧತಿ ವಿರೋಧಿಸಿ ಬುದ್ಧನು ಸಾಮಾಜಿಕ ಮತ್ತು ಲಿಂಗ ಸಮಾನತೆಯನ್ನು ಬೋಧಿಸಿದನು. ಬುದ್ಧನ ವ್ಯಕ್ತಿತ್ವ. ಬುದ್ಧ ಒಬ್ಬ ಆಕರ್ಷಕ ವ್ಯಕ್ತಿಯುಳ್ಳವನಾಗಿದ್ದನು. ನೀತಿಕತೆ ಮತ್ತು ಉಪನತಿಗಳೊಂದಿಕೊಂಡು ಅವನ ಬೋಧನೆ ಪರಿಣಾಮಕಾರಿಯಾಗಿತ್ತು. ಪ್ರೀತಿ, ಕರುಣೆ ಮತ್ತು ಸಹಾನುಭೂತಿ ಈ ಧರ್ಮವನ್ನು ಜನಪ್ರಿಯಗೊಳಿಸಿದನು. ಐದನೇದು ಹೀಗಿದೆ. ಬೌದ್ಧ ಸಂಘಗಳ ಪಾತ್ರ. ಬೌದ್ಧ ಸನ್ಯಾಸಿಗಳು ಮತ್ತು ಸನ್ಯಾಸಿಯರು ದೂರ ದೂರ ದೇಶಿಗೆ ದೀರ್ಘ ಮತ್ತು ಪ್ರಯಾಸಕರ ಪ್ರಯಾಣ ಮಾಡಿ ಬುದ್ಧನ ಸಂದೇಶ ಹರಡುವಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸಿದರು. ಸಂಘಗಳು ಬೌದ್ಧ ಧರ್ಮ ಬೋಧನೆಗಳು ಕೇಂದ್ರವಾಗಿದ್ದವು. ರಾಜಾಶ್ರಯ. ಮಹಾನ್ ಸಾಮ್ರಾಟರಾದ ಅಶೋಕ, ಕನಿಷ್ಕ ಮತ್ತು ಹರ್ಷವರ್ಧನ ಬೌದ್ಧ ಧರ್ಮಕ್ಕೆ ರಾಜಾಶ್ರಯ ನೀಡಿ ಬುದ್ಧನ ಬೋಧನೆ ಜನಪ್ರಿಯಗೊಳಿಸಿದರು. ಬೌದ್ಧ ಧರ್ಮ ಸಮ್ಮೇಳನ. ಒಂದನೇ ಬೌದ್ಧ ಸಮ್ಮೇಳನ ಸುಮಾರು ಸಶಪು 483ರಲ್ಲಿ ರಾಜಗೃಹದಲ್ಲಿ ಜರುಗಿತು. ಇದು ಬುದ್ಧನ ಹೇಳಿಕೆಗೆ ಸಂಗ್ರಹಿಸಿದವು. ಎರಡನೇ ಬೌದ್ಧ ಸಮ್ಮೇಳನ ಸಶಪು 383ರಲ್ಲಿ ವೈಶಾಲಿಯಲ್ಲಿ ಜರುಗಿತು. ಇದು ಬೌದ್ಧ ಸನ್ಯಾಸಿಗಳ ನಡುವಿನ ಭಿನ್ನಾಭಿಪ್ರಾಯ ತೊಡೆದು ಹಾಕಲು ಪ್ರಯತ್ನಿಸಿತು. ಮೂರನೇ ಬೌದ್ಧ ಸಮ್ಮೇಳನ ಸಶಪು 250ರಲ್ಲಿ ಪಾಟಲಿಪುತ್ರದಲ್ಲಿ ಜರುಗಿತು. ನಾಲ್ಕನೇ ಬೌದ್ಧ ಸಮ್ಮೇಳನ ಕುಂಡಲವನದಲ್ಲಿ ಕಾಶ್ಮೀರ ಸಶ 112ರಲ್ಲಿ ಜರುಗಿತು. ಅದು ಬೌದ್ಧ ಸನ್ಯಾಸಿಗಳ ನಡುವಿನ ಭಿನ್ನಾಭಿಪ್ರಾಯವನ್ನು ತೊಡೆದು ಹಾಕಲು ಪ್ರಯತ್ನಿಸಿದೆ. ಅಂದರೆ ಬೌದ್ಧ ಧರ್ಮವೇ ಹೀನಯಾನ ಮತ್ತು ಮಹಾಯಾನವೆಂಬ ಎರಡು ಪಂಗಡಗಳನ್ನು ವಿಭಜಿಸಲಾಯಿತು. ಸಾಹಿತ್ಯ.
ಬುದ್ಧನ ಬೋಧನೆಗಳನ್ನು ತ್ರಿಪಿಟಕಗಳಲ್ಲಿ ಮೂರು ಬುಟ್ಟಿ ಸಂಗ್ರಹಿಸಲಾಗಿದೆ. ಅವುಗಳೆಂದರೆ ವಿನಯ ಪಿಟಕ, ಸುತ್ತ ಪಿಟಕ, ಅಭಿಧಮ್ಮ ಪಿಟಕ. ಇದು ಬೌದ್ಧ ಧರ್ಮದ ಬಹುಮುಖ್ಯ ಪವಿತ್ರ ಗ್ರಂಥಗಳು. ಸೊ ನೋಡ್ತಾ ಇದ್ದೀರಲ್ಲ, ಇವಾಗ ಕೊಡುಗೆಗಳು ಏನೇನಿದಾವೆ ಅಂತ ನೋಡೋಣ. ಸೊ ಬೌದ್ಧ ಧರ್ಮ, ಕಲೆ ಮತ್ತು ವಾಸ್ತುಶಿಲ್ಪ ಬೆಳವಣಿಗೆ ಕೊಡುಗೆ ನೀಡಿದ ಬುದ್ಧನ ಅನುಯಾಯಿಗಳು ವಿವಿಧ ಸ್ಥಳಗಳಲ್ಲಿ ಸ್ತೂಪಗಳನ್ನು, ವಿಹಾರಗಳು ಮತ್ತು ಚೈತ್ಯಾಲಯಗಳು ನಿರ್ಮಿಸಿ ಅಮರಾವತಿ, ನಾಗಾರ್ಜುನಕೊಂಡ ಮತ್ತು ಅಜಂತಗಳಲ್ಲಿ ಬುದ್ಧನ ವಿಗ್ರಹ ಪ್ರಸಿದ್ಧವಾಗಿದೆ. ಸಾಂಚಿ, ಅಮರಾವತಿ, ನಾಗಾರ್ಜುನಕೊಂಡ ಮುಂತಾದ ಕಡೆಗಳಲ್ಲಿ ಸ್ತೂಪ ಪ್ರಸಿದ್ಧವಾಗಿದೆ. ವಿಹಾರ ಮತ್ತು ಚೈತ್ಯಾಲಯಗಳನ್ನು ಕನ್ನೇರಿ ಮತ್ತು ಕಾರ್ಲೆ ಮತ್ತು ನಾಸಿಕಗಳಲ್ಲಿ ಕಾಣಬಹುದು. ಗಾಂಧಾರ ಕಲೆಯು ಬೆಳೆಯಿತು. ಸೊ ಇಷ್ಟು ಕೊಡುಗೆಗಳಿದ್ದಾವೆ, ನೋಡ್ತಾ ಇದ್ದೀರಲ್ಲ. ಸೊ ಇದು ಬೌದ್ಧ ಬುದ್ಧನ ಜೀವನ ಮತ್ತು ಎಲ್ಲ ಬೋಧನೆಗಳು ನಾವು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇವೆ. ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡ್ಬೋದು ಮತ್ತು ಚಾನಲಲ್ಲಿ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ನಿಮಗೆ 10 ಅಂಕದ ಪ್ರಶ್ನೆಯಾಗಿದೆ. ಸೊ ಇದನ್ನು ನೀವು ಬೈಹಾರ್ಟ್ ಮಾಡಿದರೆ 10 ಅಂಕ ನಿಮಗೆ ನಿಮ್ಮ ಎಕ್ಸಾಮ್ನಲ್ಲಿ ಬರುತ್ತೆ. ಸೊ ಇದನ್ನು ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡು ನಿಮಗೆ ಇಟ್ಕೊಳ್ಳಿ, ಯಾಕಂದರೆ 10 ಅಂಕದ ಪ್ರಶ್ನೆಯಾಗಿದೆ. ಸೊ ಇದೇ ಥರ ನಾನು ಪ್ರಶ್ನೆಗಳು ತರ್ತಾ ಇರ್ತೀನಿ ಹಿಸ್ಟ್ರಿಗೆ ಸಂಬಂಧಿಸಿದ್ದು. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಬೇಕು.